ಆ, ಗೋವಾದಲ್ಲಿ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ನಡೆಯುತ್ತೆ. ಅಲ್ಲಿ ಆ, ರಣವೀರ್, ಬಾಲಿವುಡ್ ನಟರಾದ ರಣವೀರ್ ಸಿಂಗ್ ಅವರು ನಮ್ಮ ಕರ್ನಾಟಕದಲ್ಲಿ ಇರುವಂತ ಉಳ್ಳಾಲ್ತಿ ದೇವಿ, ಉಳ್ಳಾಲ್ತಿ ತಾಯಿನ ಬಗ್ಗೆ ಅವರು ಫಿಮೇಲ್ ಗೋಸ್ಟ್ ಅಂತ ಹೇಳ್ತಾರೆ. ಆಗ ರಿಷಬ್ ಶೆಟ್ಟಿರವರು ಅವ್ರನ್ನ ಕೇಳ್ಕೊತಾರೆ, ಪ್ಲೀಸ್ don't say that ಅಂತ ಹೇಳ್ತಾರೆ. ಆದರೂ ಅವರು ಸ್ಟೇಜ್ ಮೇಲೆ ಹೋಗಿ ಆ ಫಿಮೇಲ್ ಗೋಸ್ಟ್ ಅಂತ ಹೇಳಿ it has ಅದು ಇದು ಬಂದು ಭಾರತೀಯ ನ್ಯಾಯ ಸಂಹಿತ section two ninety nine and section three nought two, section three fifty four ಅಲ್ಲಿ ಅಫೆನ್ಸ್ ಇದು. ಏನಂತಂದ್ರೆ hurting the religion religious sentiment of the people by uttering words or gesture. ಇದು ಬಂದು ಕ್ರಿಮಿನಲ್ ಅಫೆನ್ಸ್ ಇದು. ಇದಕ್ಕೆ ಬಂದು up to three years, one year, every ಸೆಕ್ಷನ್ಗೆ up to one year, two years, three years imprisonment ಇದೆ ಅಂಡ್ ಫೈನ್ ಇದೆ ಆರ್ ಬೋತ್ ಅಂತ ಇದೆ. ಅದರಿಂದಾಗಿ ಇವ್ರ ಮೇಲೆ ನಾನು ಹೈಗ್ರೌಂಡ್ಸ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಎಫ್ ಐ ಆರ್ ಮಾಡಬೇಕು ಅಂತ ಹೇಳಿ ಈ ಸೆಕ್ಷನ್ಸ್ ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೀನಿ. ಮತ್ತೆ ಈ ಆಕ್ಟರ್ ರಣವೀರ್ ಸಿಂಗ್ ಅವರ ಹೆಂಡತಿ ಬಂದು ದೀಪಿಕಾ ಪಡುಕೋಣೆ ಅಂತ ಹೇಳಿ, ಅವರ ತಂದೆ ಪ್ರಕಾಶ್ ಪಡುಕೋಣೆ ರಿನೌಂಡ್ ಬ್ಯಾಡ್ಮಿಂಟನ್ ಪ್ಲೇಯರ್. ಇವರಿಬ್ರು ಪಡುಕೋಣೆ ಅನ್ನೋ ವಿಲೇಜ್ ಬಂದು ಬಯಂದೂರು ತಾಲೂಕಲ್ಲಿ, ಉಡುಪಿ ಡಿಸ್ಟಿಕ್ ಅಲ್ಲಿ, ಆ ದಿ- ಪ್ರದೇಶಗಳಲ್ಲೂ ಈ ಉಳ್ಳಾಲ್ತಿ ತಾಯಿ ಬಂದು, ಉಳ್ಳಾಲ್ತಿ ದೇವಿ ಬಂದು ತುಂಬಾ ಸುಪ್ರಸಿದ್ಧವಾದಂತಹ ದೇವತೆ. ಸೊ ಅದರಿಂದಾಗಿ ಇವನು ಈ ಆಕ್ಟರ್ ಅಟ್ಲೀಸ್ಟ್ ಆ ಮಿನಿಮಮ್ ಕಾಮನ್ ಸೆನ್ಸ್ ಬೇಕಿತ್ತು ಇವನಿಗೆ ಅಟ್ಲೀಸ್ಟ್. ಯಾಕಂದ್ರೆ ಸಬ್ ಟೈಟಲ್ಸ್ ಇರುತ್ತೆ, ಅದು ಹೆಣ್ಣು ದೇವನ ಇಲ್ಲ ಹೆಣ್ಣು ದೇವರ ಅಂತ ಅಂತ ಒಬ್ಬ ದೊಡ್ಡ ದೊಡ್ಡ ನಟನಾಗಿ ಅವನಿಗೆ ಪರಿಜ್ಞಾನ ಬೇಕಾಗಿತ್ತು. ಸೊ ಅದು ಆಗಿಲ್ಲ. ಅದರಿಂದಾಗಿ ನಾವು ಇವ್ರ ಮೇಲೆ ಒಂದು ಏನೋ ಕಂಪ್ಲೇಂಟ್, ಇವ್ರ ಮೇಲೆ ಎಫ್ ಐ ಆರ್ ಮಾಡಬೇಕು ಅಂತ ಹೇಳಿ ಕಂಪ್ಲೇಂಟ್ ಲಾಡ್ಜ್ ಮಾಡಿದೀವಿ. ಆ, ಮತ್ತೆ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಮಾತಾಡಿ ಅಪಾಲಜಿ ಕೇಳಿದ್ದಾರೆ. ಲ್ಯಾಟಿನ್ ಲ್ಯಾಟಿನ್ ಭಾಷೆಯಲ್ಲಿ ಒಂದು ಸೂತ್ರ, ಕಾನೂನು ಸೂತ್ರ ಇದೆ, ignorantia facit non excusat, ignorantia ignorantia facit excusat, ignorantia juris non excusat ಅಂತ ಹೇಳಿದ್ರೆ ignorance of fact is excusable, ignorance of law is not excusable ಅಂತ ಹೇಳಿ. ಮತ್ತೆ it is not apology is not apology is not ಏನು it cannot erase the criminal liability. ದಂಡನಾರ್ಹ ಹೊಣೆಗಾರಿಕೆ ಏನಿದೆ ಅದನ್ನ ಅರೇಸ್ ಮಾಡಕ್ ಬರಲ್ಲ. ಯಾಕೆಂದ್ರೆ ಅಫೆನ್ಸ್ ಮಾಡ್ಬಿಟ್ಟು ಎಲ್ಲರೂ ಅಪಾಲಜಿ ಕೇಳ್ಕೊಂಡು ಹೋದ್ರೆ ಕ್ರಿಮಿನಲ್ ಅಫೆನ್ಸ್ಗೆ ಅಪಾಲಜಿ ಕೇಳಕ್ಕಾಗಲ್ಲ. It is not a legal defence.